ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಕೇಂದ್ರ ಸಂಘದ ಕಾರ್ಯಕಾರಿಣಿ ಸಭೆಯನ್ನ ಮೈಸೂರು ಸರ್ಕಾರಿ ಅತಿಥಿ ಗೃಹ ಜಲದರ್ಶಿನಿಯಲ್ಲಿ ನಡೆಸಲಾಯಿತು. ರಾಜ್ಯಾಧ್ಯಕ್ಷ ಪಿ ರಾಜು ವಿವಿಧ ಜಿಲ್ಲೆಯ ನೂತನ ಜಿಲ್ಲಾಧ್ಯಕ್ಷರಿಗೆ ನೇಮಕಾತಿ ಪತ್ರವನ್ನ ವಿತರಿಸಿ ಮಾತನಾಡಿ, ಅನೇಕ ವಿಚಾರಗಳ ಬಗ್ಗೆ ಚರ್ಚಿಸಿ ರಾಜ್ಯ ಮತ್ತು ಜಿಲ್ಲಾ ಪದಾಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು, ಪ್ರಮುಖವಾಗಿ ನಕಲಿ ಕಾರ್ಮಿಕರ ನಿರ್ಮೂಲನೆಗೆ ಕಾರ್ಮಿಕ ಸಚಿವರಾದ ಅನಿಲ್ ಲಾಡ್ ಅವರಿಗೆ ನಕಲಿ ಕಾರ್ಮಿಕರ ನಿರ್ಮೂಲನೆಗೆ ಅನೇಕ ಸಲಹೆಗಳನ್ನು ನೀಡಲಾಗಿತ್ತು. ಅದರಂತೆ ಕಾರ್ಮಿಕರ ಆಧಾರ್ ಕಾರ್ಡ್ ಮೂಲಕ ನಕಲಿ ಕಾರ್ಮಿಕರನ್ನ ತಡೆಗಟ್ಟಬಹುದು ಎನ್ನುವಂತಹ ಸಲಹೆಯನ್ನ ಸಚಿವರು ಸ್ವೀಕರಿಸಿ ಆ ಮೂಲಕ ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ ಎಂದರು. ನಕಲಿ ಕಾರ್ಮಿಕರ ಹಾವಳಿಯಿಂದ ಈ ಹಿಂದೆ ಕಾರ್ಮಿಕ ಮಕ್ಕಳಿಗೆ ನೀಡುತ್ತಾ ಇದ್ದಂತಹ ಪ್ರೋತ್ಸಾಹ ಧನವನ್ನ ಸಚಿವರು ಕಡಿತಗೊಳಿಸಿದ್ದಾರೆ. ಕಾರ್ಮಿಕರು ನೋಂದಣಿ ಮಾಡಿಕೊಂಡಾಗ 25,30,000 ಕಾರ್ಮಿಕರು ಇದ್ರು. ಈಗ ಅದು 50 ಲಕ್ಷ ದಾಟಿರುವ ಕಾರಣ ಕಡಿತಗೊಳಿಸಿದ್ದಾರೆ. ನಕಲಿ ಕಾರ್ಮಿಕರ ಕಾರ್ಯಾಚರಣೆ ಮುಕ್ತಾಯವಾದ ನಂತರ ಕಾರ್ಮಿಕರ ನೂತನ ಯೋಜನೆಯನ್ನ ಜಾರಿಗೊಳಿಸಲು ಸರ್ಕಾರ ಚಿಂತಿಸಿದೆ. ಹೀಗಾಗಿ ಸಂಘ ನವೀಕರಣಗೊಂಡ ನಂತರ ಮುಖ್ಯಮಂತ್ರಿಗಳು ಮತ್ತು ಕಾರ್ಮಿಕ ಸಚಿವರನ್ನ ಭೇಟಿ ಮಾಡಿ ಸಮಸ್ಯೆಗಳ ಬಗ್ಗೆ ಮನವರಿಕೆ ಮಾಡಿಕೊಡ್ತೇವೆ ಅಂತ ತಿಳಿಸಿದರು.
ಈಗಾಗಲೇ ನಮ್ಮ ಸಂಘಟನೆ 96, 97ನೇ ಸಾಲಿನಲ್ಲಿ ನೋಂದಾಯಿಸ್ಕೊಂಡು ಮುಂದಿನ ತಿಂಗಳು ನಮ್ಮದು ನವೀಕರಣಗೊಳಿಸ್ಬೇಕು. ಅದಕ್ಕಾಗಿ ಎಲ್ಲರನ್ನೂ ಸಜ್ಜುಗೊಳಿಸಿ ಈಗಾಗಲೇ ನಮ್ಮ ಕಾರ್ಮಿಕ ಸಚಿವರು ನಕಲಿ ಕಾರ್ಮಿಕರ ನಿರ್ಮೂಲನೆಗಾಗಿ ಕೈಗೊಂಡಂಥ ಎಲ್ಲ ಕಾರ್ಯಕ್ರಮಗಳನ್ನು ಪೂರ್ಣಗೊಳಿಸಿ ನಾವು ಒತ್ತಾಯ ಮಾಡಿದ್ವಿ. ನಕಲಿ ಕಾರ್ಮಿಕರ ನಿರ್ಮೂಲನೆಗೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕೇಳಿದಾಗ ನಾವು ಹೇಳಿದ್ವಿ, ಯಾರು ಕಟ್ಟಡ ಕಾರ್ಮಿಕರು ಇರ್ತಾರೆ ಅವರ ಕುಟುಂಬಗಳಲ್ಲಿ ಅವರ ಮನೆಯಲ್ಲಿ ಬರುವಂಥ ಎಲ್ಲ ಕುಟುಂಬ ಸದಸ್ಯರ ಆಧಾರ್ ಪ್ರತಿಗಳನ್ನು ಪಡೆದು ಅವರಲ್ಲಿ ನೀವು ಪರಿಶೀಲನೆ ಮಾಡಿದ್ರೆ ಯಾರನ್ನು ಯಾರನ್ನು ಸಂಪರ್ಕ ಮಾಡಿ ಕೇಳುವ ಹಾಗಿಲ್ಲ, ಸುಲಭವಾಗಿ ನಕಲಿಗಳನ್ನು ಹೊರ ಹಾಕ್ಬೋದು ಅಂತೇಳಿ ನಾವು ಮಾಹಿತಿ ಕೊಟ್ಟಿದ್ವಿ. ಆ ಸಂದರ್ಭದಲ್ಲಿ ಮಾನ್ಯ ಸರ್ಕಾರ, ಕಾರ್ಮಿಕ ಇಲಾಖೆ ನಮ್ಮ ಮನವಿಯನ್ನು ಪುರಸ್ಕರಿಸಿ ಈ ದಿನ ಚಾಲನೆಗೊಳಿಸಿದೆ. ಹಾಗೆ ಈಗಾಗಲೇ ಏನು ನಕಲಿ ಕಾರ್ಮಿಕರ ಹೊಡೆತದಿಂದ 1ನೇ ತರಗತಿಯಿಂದ 5ನೇ ತರಗತಿ ತನಕ 5ರಿಂದ 7 ಸಾವಿರ ರೂಪಾಯಿಗಳನ್ನು ಪ್ರೋತ್ಸಾಹಧನ, ವಿದ್ಯಾರ್ಥಿ ಪ್ರೋತ್ಸಾಹಧನ ಕೊಡ್ತಿದ್ರು. ಅದನ್ನು ಈಗಿನ ಕಾರ್ಮಿಕ ಇಲಾಖೆ ಸಚಿವರು ಕಡಿತಗೊಳಿಸಿದರು. ಕಾರಣ ಏನಂತಂದರೆ ನಕಲಿ ಕಾರ್ಮಿಕರು ಹೆಚ್ಚಾಗಿರೋದ್ರಿಂದ ನಾವು ನೋಂದಾಯಿಸ್ಕೊಂಡಾಗ ಅಸಲಿ ಕಾರ್ಮಿಕರು 25,32,000 ಚಿಲ್ಲರೆ ಜನ ಇದ್ದರು. ಈಗ 52 ಲಕ್ಷದ ಚಿಲ್ಲರೆ ಜನ ಇದ್ದಾರೆ. ಅದರಿಂದ ಹೆಚ್ಚುವರಿಯಾಗಿರುವಂಥವ್ರನ್ನೆಲ್ಲ ಹೊರ ಹಾಕಿದ್ರೆ ಮತ್ತೆ ನಾವು 1ನೇ ಕ್ಲಾಸ್ಗೆ 5,000 ರೂಪಾಯಿನ ಕೊಡ್ತೀವಿ ಅಂತ ಹೇಳಿದರು. ಆ ಕಾರ್ಯಕ್ರಮಕ್ಕಾಗಿ ಈ ಮುಂದಿನ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಸಂತೋಷ್ ಲಾಡ್ರವರ ಕಾರ್ಮಿಕ ಸಚಿವರನ್ನು ಭೇಟಿ ಮಾಡಿ ನಮ್ಮ ಸಂಘದ ಮನವಿಯನ್ನು ಸಲ್ಲಿಸಲಿಕ್ಕೆ ನಾವೆಲ್ಲ ಬಯಸಿದ್ದೇವೆ. ಅದರ ಒಳಗೆ ನಮ್ಮ ಈಗ ಏನು ಹೊಸದಾಗಿ ನಮ್ಮ ಜಿಲ್ಲಾಧ್ಯಕ್ಷರುಗಳು ಈಗ ನೇಮಕಗೊಂಡಿದ್ದಾರೆ, ಮರುಪರಿಶೀಲನೆಯಾಗಿ ಪುನರ್ ಸ್ಥಾಪನೆ ಮಾಡಲಿಕ್ಕಾಗಿ ಸಂಘದ ನವೀಕರಣಕ್ಕಾಗಿ ಹೊಸ ಜಿಲ್ಲಾಧ್ಯಕ್ಷರುಗಳನ್ನು ಸಹ ನೇಮಕ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಅವರೆಲ್ಲ ಇಲ್ಲಿ ಹಾಜರಿದ್ದಾರೆ. ಅವರೆಲ್ಲರನ್ನೂ ಕರ್ಕೊಂಡು ನಮ್ಮ ನಿಯೋಗ ಸಚಿವರನ್ನ, ಸರ್ಕಾರವನ್ನು ಭೇಟಿ ಮಾಡಲಿಕ್ಕೆ ನಾವು ಈ ದಿನ ತೀರ್ಮಾನಿಸಲಾಗಿದೆ. ಮಹಿಳಾ ಕಾರ್ಮಿಕರಿಗೆ ಹಲವಾರು ಸವಲತ್ತುಗಳಿವೆ. ಈಗ ನಕಲಿಗಳನ್ನ ಹೊರಹಾಕಂಥ ಕಾರ್ಯಕ್ರಮ ಈಗ ನಡೀತಾ ಇರೋದ್ರಿಂದ ಅಸಲಿಗಳ ಉಳಿಕೆ ನಂತರ ಅವರ ಕಾರ್ಯಕ್ರಮಗಳ ವಿವರಗಳನ್ನ ತಮ್ಮ ಮೂಲಕ ಎಲ್ರಿಗೂ ತಿಳಿಸ್ಲಿಕ್ಕೆ ನಾವು ಬಯಸ್ತೇವೆ.